Two one action. Hello everyone, ನಾ ಇವು ನಿಮಗೆ ಗೊತ್ತಲ್ಲ, ನಮ್ಮದು ಟೆಂತ್ ಇಯರ್ ಆನಿವರ್ಸರಿ ನಡೀತಿದೆ. ಅದಕ್ಕೆ ಥರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸ್ಯಾರೀಸ್ ತಂದೀವಿ, ಬನ್ನಿ ನೋಡೋಣ.
ಹಲೋ, ಪ್ಯೂರ್ ಕಂಚಿ ಸೀರೆ ತಂದಿದ್ದೀನಿ. ಇದೆಲ್ಲ ಲವ್ಲಿ ಸ್ಯಾರೀಸ್, ಎಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿರುತ್ತೆ. ಇದೆಲ್ಲ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಇರೋದು. ತುಂಬಾ ಜನ ಕೇಳ್ತಿದ್ರು, ಡಿಸ್ಕೌಂಟ್ ಸ್ಯಾರೀಸ್ ನೀವೇನು ಪೋಸ್ಟಿಂಗೇ ಮಾಡ್ತಾ ಇಲ್ವಲ್ಲ ಮೇಡಮ್ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡೋಕ್ಕಿಂತ. ಸೊ ನಿಮಗೋಸ್ಕರ ಐದು ಸೀರೆ ತಂದಿದ್ದೀನಿ, ಯುನೀಕ್ ಕಲರ್ಸ್, ಪ್ರೈಸ್ ಎಲ್ಲ ಬೇರೆ ಬೇರೆ ಪ್ರೈಸಸ್ ಇದೆ. ಬನ್ನಿ ನೋಡೋಣ. ಇದು ಫಸ್ಟ್ ಒನ್. ಇದ್ರ ಪ್ರೈಸ್ ಬಂದು ಟ್ವೆಂಟಿ ತೌಸಂಡ್ ಟೂ ಟ್ವೆಂಟಿ ಆಗುತ್ತೆ. ಸೊ ಆಫರ್ ಪ್ರೈಸ್ ಕೂಡ ಹೇಳ್ತೀನಿ. ಇದು original price twenty thousand two twenty ಆಗುತ್ತೆ. ಕಂಪ್ಲೀಟ್ ಸ್ಯಾರಿ ಬ್ರೊಕೇಟ್ ಪ್ಯಾಟರ್ನ್ ಇದೆ, ಎರಡು ಕಡೆಗೂ ಬಾರ್ಡರ್ಸ್ ಇದೆ. ಬ್ಲೂ ಕಲರ್ ಡುವಲ್ ಶೇಡ್ ಅಲ್ಲಿ, ಅದಕ್ಕೆ ಆರೆಂಜ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಸೊ ನೀವು ನೋಡ್ಬೋದು, ಡುವಲ್ ಶೇಡ್ ಅಲ್ಲಿ ಆರೆಂಜ್ ಇದೆ. ಕಂಪ್ಲೀಟ್ ಹೆವಿ ವರ್ಕ್ ಇರೋ ಅಂತ ಸೀರೆ ಆಗಿರುತ್ತೆ ಇದು. ಸೊ ಇದು ರಿಚ್ ಪಲ್ಲು ಅಂಡ್ ಬ್ಲೌಸ್ ಕೂಡ ನಿಮಗೆ ಬ್ರೊಕೆಟ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಒಳಗೆ ನಿಮ್ಗೆ ಎಲ್ಲೂ ಸಿಗಾಕೊಳೋದೇ ಇಲ್ಲ, ಒಂದು ದಾರನೂ ಸಿಗಾಕೊಳೋ ತರ ಇಲ್ಲ. ಕಂಪ್ಲೀಟ್ ಇಂಟರ್ಲಾಕ್ ಆಗಿದೆ. So this after discount the price of this saree is just fourteen thousand one forty. ಬರೀ ಹದಿನಾಲ್ಕು ಸಾವಿರದ ನೂರ ಅರವತ್ತು ರೂಪಾಯಿ ಆಗುತ್ತೆ. ಬ್ಯೂಟಿಫುಲ್ ಸ್ಯಾರಿ. ಸೊ ನೀವು ನೋಡಿ ಈ ತರ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಈ ಸೀರೆಗಳು ಯಾವುದು ಡ್ಯಾಮೇಜ್ ಏನೂ ಇರಲ್ಲ. ಸೊ ನಮಗೆ ಆನಿವರ್ಸರಿ ಇರೋದ್ರಿಂದ ನಿಮ್ಗೆ ಆಫರ್ ಪ್ರೈಸ್ ಕೊಡ್ತಾ ಇದೀವಿ. So the second one is a green colour, parrot green. Complete saree checkered pattern ಇದೆ, ಜರಿ ವೀವಿಂಗ್ಸ್ ತರ ಅಂಡ್ ರೌಂಡ್ ಮೋಟಿವ್ಸ್ ಕೂಡ ಇದೆ.
ಓ, ತುಂಬಾ ಚೆನ್ನಾಗಿದೆ.
ಗಟ್ಟಿ ಬಾರ್ಡರ್ ಬರುತ್ತೆ ಎರಡು ಕಡೆಗೂನು. Shall I open it?
Yeah.
So ಈ ರೀತಿ ಬರುತ್ತೆ ಪ್ಯಾರೆಟ್ ಗ್ರೀನ್. ಇದು ರಿಚ್ ಪಲ್ಲು. ನಾವ್ ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಪಿಂಕ್ ಅಲ್ಲಿ ಕೊಟ್ಟಿದೀವಿ, ನೀವು ಪೇರ್ ಕೂಡ ಮಾಡ್ಬೋದು. We have given a contrast blouse. So ಇದ್ರದ್ದು ಒರಿಜಿನಲ್ ಪ್ರೈಸ್ ಬಂದು ಸಿಕ್ಸ್ಟೀನ್ ತೌಸಂಡ್ ಸಿಕ್ಸ್ ಫಾರ್ಟಿ, ಹದಿನಾರು ಸಾವಿರದ ಆರ್ನೂರ ಐವತ್ತು ರೂಪಾಯಿ. After discount it's just eleven thousand six sixty, ಹನ್ನೊಂದು ಸಾವಿರದ ಆರ್ನೂರ ಅರವತ್ತು ರೂಪಾಯಿ ಅಷ್ಟೇ ಇದ್ರ price. Beautiful one.
ಮಾ, ಹೇಗೆ starting ಅಲ್ಲಿ ಎಷ್ಟು ಚೆನ್ನಾಗಿ ಬಂದ್ಬಿಟ್ಟಿದೆ.
So next one so next one is light pink. Light ಪಿಂಕ್ಗೆ ರಮಾ blue colour, ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ. ಸೊ ಈ ರೀತಿ ಕಾಂಟ್ರಾಸ್ಟ್ ಬರುತ್ತೆ. ಈ ರೀತಿ ಇದು ಪಲ್ಲು ಆಗಿರುತ್ತೆ and this is the blouse. So ಇದರ original price ten thousand.
wow
So after discount the price of this saree is just seven thousand rupees, ಏಳು ಸಾವಿರ ಅಷ್ಟೇ. ಮುಂದಿನ ಸೀರೆ ಯುನೀಕ್ ಆಗಿರೋ ಪ್ಯಾಟರ್ನ್ ತಂದಿದ್ದೀನಿ.
ವಾವ್, ಎಷ್ಟು ಚೆನ್ನಾಗಿದೆ.
ಇದೊಂದು ಸಿಲ್ವರ್ ಅಂಡ್ ಕಾಪರ್ ವೀವ್ಸ್ ಇರೋ ಅಂಥದ್ದು, ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಬರುತ್ತೆ. ಯೆಲ್ಲೋ ಕಲರ್, ಯೆಲ್ಲೋಗೆ ತರ kind of Rama green colour contrast, designer kind ಅಲ್ಲಿರೋ ಬಾರ್ಡರ್ಸ್ ಬರುತ್ತೆ ಎರಡು ಕಡೆಗೂ. And this is the pallu and ಇದು ಬ್ಲೌಸ್. ವೈಬ್ರೆಂಟ್ ಆಗಿದೆ colour combination. And the price of this price of this saree Twenty thousand three sixty ಆಗುತ್ತೆ. ಆ್ಯಂಡ್ ಡಿಸ್ಕೌಂಟ್ ಆದಮೇಲೆ ಫೋರ್ಟೀನ್ ತೌಸಂಡ್ ಟೂ ಸಿಕ್ಸ್ಟಿ, ಹದಿನಾಲ್ಕು ಸಾವಿರದ ಇನ್ನೂರ ಅರವತ್ತು ರೂಪಾಯಿ ಆಗುತ್ತೆ.
ನೆಕ್ಸ್ಟ್ ಈ ಥರ ಒಂದು ಕ್ರೀಮಿಶ್ ಕಲರ್ ಜೊತೆ ಆರೆಂಜ್ ಬರುತ್ತೆ.
ಕಂಪ್ಲೀಟ್ ಸ್ಯಾರಿ ಚೆಕರ್ಡ್ ಪ್ಯಾಟರ್ನ್ ಇದೆ ಬಿಡು. ಸೊ ಈ ರೀತಿ ಬೇಜ್ ಕ್ರೀಮ್ ಮಿಕ್ಸ್ ಅಲ್ಲಿ ಇರೋದು ಸ್ಯಾರಿ. ಮೇಲೆ ನೀವು ನೋಡ್ಬೋದು ಚಿಕ್ಕ ಬಾರ್ಡರ್ ಇದೆ, complete sari checkered pattern. And ಕೆಳಗೆ ಈ ತರ ಟ್ರೆಡಿಷನಲ್ ಬಾರ್ಡರ್ ಬಂದಿದೆ. ಪಲ್ಲು ಕೂಡ ಅಷ್ಟೇ, it's a very traditional pallu. ಈ ತರ ಪಲ್ಲು ಎಲ್ಲ ಬರೋ ತುಂಬಾ ರೇರ್ ಇವಾಗ. And this will be the blouse. Beautiful colour contrast. ಈ ಸೀರೆಯ ಬೆಲೆ ಆಕ್ಚುಯಲ್ ಪ್ರೈಸ್ ಇಪ್ಪತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ, twenty one thousand seven seventy. After discount it's just fifteen thousand two forty, ಬರೀ ಹದಿನೈದು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ ಆಗುತ್ತೆ. ಇದೆಲ್ಲ ಪ್ಯೂರ್ ಸಿಲ್ಕ್ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. ನಿಮಗೆ ಅದ ಸೀರೆ ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ನೀವು ವಾಟ್ಸ್ಆಪ್ ಮಾಡಿ ಬುಕಿಂಗ್ ಮಾಡಿ. ಇಲ್ಲಾಂದ್ರೆ ಈ ತರದ ಹೆಚ್ಚಿನ ಕಲೆಕ್ಷನ್ಸ್ ನೋಡ್ಬೇಕಂದ್ರೆ ಶಾಪ್ ವಿಸಿಟ್ ಮಾಡಿ. Thank you.